ನಮಸ್ತೆ ಸ್ನೇಹಿತರೆ, Mumbai to Karnataka channel ಗೆ ಸ್ವಾಗತ. ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವಿವತ್ತು ಮುಂಬೈನಲ್ಲಿ ಇರುವಂತಹ ಜೋಗೇಶ್ವರಿ ರಾಘವೇಂದ್ರ ಮಠಕ್ಕೆ ಬಂದಿದ್ವಿ. ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಪ್ರತಿಯೊಂದು ಮಠದಲ್ಲಿ, ಪ್ರತಿಯೊಂದು ದೇವಸ್ಥಾನದಲ್ಲಿ ನಮ್ಮ ಒಂದು ಕನ್ನಡಿಗರ ಸಂಸ್ಕೃತಿಯ ಸಂಪ್ರದಾಯದ ಪೂಜೆ ಯಾವ ರೀತಿ ನಡೆಯುತ್ತೆ ಅನ್ನುವಂಥದ್ದು ತಿಳಿಸ್ಕೊಡುವಂಥ ಪ್ರಯತ್ನ ನಮ್ಮ ಈ ಚಾನಲ್ನ ಮುಖಾಂತರ. ಅದೇ ರೀತಿಯಾಗಿ ಇವತ್ತು ಇಲ್ಲಿ ಧಾತ್ರಿಯ ಹವನ ನಡೀತಾ ಇತ್ತು.
ಧಾತ್ರಿ ಹವನದ ವಿಶೇಷತೆನ ತಿಳ್ಕೊಳ್ಬೇಕು ಅಂತಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಈ ವ್ರತವನ್ನು ಮಾಡಿದವರು ಕತೆ ಹೇಳ್ತಾ ಇದ್ದೀನಿ ಕೇಳು ಅಂತ ಕೃಷ್ಣ ಹೇಳುತ್ತಾನೆ. ಪೂರ್ವಕಾಲದಲ್ಲಿ ಅಗ್ರಹಾರ ಅಂತ ಪಟ್ಟದಲ್ಲಿ ಒಬ್ಬ ಬ್ರಾಹ್ಮಣ ನಿತ್ಯ ಅನುಷ್ಠಾನವನ್ನು ಮಾಡುತ್ತಿರ್ತಾನೆ. ಪುನಃ ಎಲ್ಲ ವ್ರತವನ್ನು ಮಾಡುತ್ತಾ ಚಾತುರ್ಮಾಸ ವ್ರತವನ್ನು ಮಾಡಿ ತಾನು ಧಾತ್ರಿ ಪೂಜೆಯನ್ನು ಮಾಡಬೇಕು ಅಂತ ತುಳಸಿನ ಮತ್ತು ಉಸಿರಿ ಗಿಡದ ಕಾಯಿನ ತೊಗೊಂಡು ತನ್ನ ತಟ್ಟೆ ಇಟ್ಟುಕೊಂಡು, ಭಾರಿ ಬಿಸಿಲಾಗಿರ್ತದೆ ಮಧ್ಯಾಹ್ನ, ಒಂದು ಗಿಡದ ಕಾಲ ಕೂತ್ಕೊಂಡು ಪುನಃ ಸಂಜೆಗೆ ಹೋಗೋಣ ಅಂತ ಗಿಡದ ಕಾಲಾಗ ಮಲ್ಕೊಂಡಿರ್ತಾನೆ. ಆ ಗಿಡದ ಮೇಲೆ ಒಂದು ಪಿಚಾಚಿ ತಿರುಗುತ್ತಾ ಇರ್ತದೆ. ಅದು ಯಾರನಲ್ಲಿ ನಲ್ಲೆಲ್ಲ ಸೇರ್ಕೋಬೇಕು ಅಂತ ಭಾರಿ ಆಲೋಚನೆ ಮಾಡ್ತಿರ್ತದೆ. ಆ ಬ್ರಾಹ್ಮಣ ಅಲ್ಲಿ ಮಲ್ಕೊಂಡಿದ್ದು ನೋಡಿ ತಾನು ಆತನಲ್ಲಿ ಆವೇಶ ಆಗಬೇಕು ಅಂತ, ಪ್ರವೇಶ ಆಗಬೇಕು ಅಂತ ಆಲೋಚನೆ ಮಾಡ್ತಿರ್ತಾನೆ. ಅಷ್ಟರೊಳಗೆ ಆ ಆ ಬ್ರಾಹ್ಮಣ ಎದ್ದು ತನ್ನ ಕೈಯಾಗಿರೋದಂಥ ತುಳಸಿನ ಮತ್ತು ಧಾತ್ರಿನ ಗಿಡದ ನೆಲ್ಲಿಕಾಯಿನ ಆ ಪಿಚಾಚಿ ಮೇಲೆ ಹಾಕುತ್ತಾನೆ. ಹಾಕಿದ ತಕ್ಷಣ ತನ್ನ ಕ್ರೋಧ ರೂಪವನ್ನು ತಾಳೆ ಮಾಡಿ ಮಾಮೂಲು ರೂಪವನ್ನು ನಮಸ್ಕಾರವನ್ನು ಮಾಡುತ್ತಾರೆ. ಆ ಬ್ರಾಹ್ಮಣ ನೋಡಿ ನಮಸ್ಕಾರವನ್ನು ಮಾಡಿ ಪುನಃ ಧಾತ್ರಿ ಗಿಡದ ಆ ಉಸಿರು ತುಳಸಿ ತಲೆ ಮೇಲೆ ಬಿದ್ದಿದ ತಕ್ಷಣ ತಾನು ಭಾರಿ ಶಾಂತವಾಗಿ ಆ ಬ್ರಾಹ್ಮಣ ಕೇಳುತ್ತದೆ, ಸ್ವಾಮಿ, ನೀ ಮಾಡಿದಂಥ ಈ ಕಾರ್ಯವನ್ನು ನನ್ನ ಪಾಪವೆಲ್ಲ ಹೋಗಿ ಒಳ್ಳೆ ಸದ್ಗತಿಯನ್ನು ಹೊಂದುತ್ತೀನಿ ಅಂತ ವಿಧ ವಿಧವಾಗಿ ನಮಸ್ಕಾರವನ್ನು ಮಾಡುತ್ತಾರೆ. ಆವಾಗ ಆ ಬ್ರಾಹ್ಮಣ ಅಂತಾನೆ, ಯಾರು ನೀನು, ಯಾಕೆ ಬಂದಿದ್ದಿ, ಏನು ನಿನ್ನ ಮನಸ್ಸಲ್ಲಿದೆ ಅಂತ ಕೇಳಿದ ಕಾಲಕ್ಕೆ ಅವಾಗ ಆ ಪಿಚಾಚಿ ಹೇಳುತ್ತಾರೆ, ಸ್ವಾಮಿ, ನಾನು ಹೋದ ಜನ್ಮದಲ್ಲಿ ಒಬ್ಬ ಕಾಲಿ ಅಂತ ಹೆಣ್ಣುಡುಗಿ, ನಾನು ಒಬ್ಬರು ಬ್ರಾಹ್ಮಣನ ಮದುವೆ ಮಾಡ್ಕೊಂಡಿದ್ದೆ. ಅನಂತರ ಆ ಬ್ರಾಹ್ಮಣನ ನಾನು ಊಟ ಮಾಡಿ ತಾನು ಹಾಕುತ್ತಿದ್ದೆ. ಇಲ್ಲಿ ವಿಧವಾಗಿಯನ್ನ ನನ್ನ ಗಂಡನಾದಂಥ ಗಂಡನ್ನ ವಿಧ ವಿಧವಾಗಿ ದೂಷಣೆ ಮಾಡ್ತಿದ್ದೆ. ಆದರೂ ತಾನು ತಾಳ್ಮಿದ್ದು ಭಾರೀ ತಾಳ್ಮಿಂದ ತಾನು ನಿಧಾನವಿದ್ದ. ಆದರೂ ನಾನು ಸಹಿಸ್ಕಲಾಗಿ ಇನ್ನೂ ವಿಚಿತ್ರ ವಿಚಿತ್ರ ಭಾಷಣ ಮಾಡ್ತಿದ್ದೆ. ಆದಾಗಿ ತಾನು ತಾಳ್ಮೆ ತಟ್ಟಿ ಬೇರೆ ಮದುವೆಯನ್ನು ಮಾಡ್ಕೊಂಡ. ಆ ದುಃಖದಿಂದ ನಾನು ಹೋಗಿ ಬಿದ್ದು ಸತ್ತೋಗ್ಬಿಟ್ಟೆ. ಯಮಭಟ್ರು ನನ್ನ ಕರ್ಕೊಂಡು ಹೋಗಿ ಚಿತ್ರಗುಪ್ತನ ಹತ್ರ ನಿನ್ನ ಸದ್ಗತಿ ಆಗಿಲ್ಲ, ನಿನಗೆ ಪ್ರವೇಶ ಇಲ್ಲ ಅಂತ ನಾನು ಪಿಶಾಚವಾಗಿ ಆಕಾಶದಲ್ಲಿ ದೊಬ್ಬಿಬಿಟ್ಟ. ನಾನು ಯಾವುದೋ ಒಂದು ರೂಪದಿಂದ ಆ ಗಿಡದ ಮಧ್ಯದಲ್ಲಿ ನಿಂತುಕೊಂಡಿದ್ದೆ. ಯಾರನ್ನಲ್ಲೇ ಪ್ರವೇಶ ಆಗಿ ಏನೋ ಒಂದು ಸದ್ಗತಿ ಮಾಡ್ಕೋಬೇಕು ಅಂತ ಭಾರಿ ಪ್ರಯತ್ನ ಮಾಡ್ತಿದ್ದೆ. ನನ್ನ ದಾರಿ ಮಧ್ಯದಲ್ಲಿ ಒಬ್ಬ ವರ್ತಕ ತಾನು ಏನು ಆಚಾರ ವಿಚಾರ ಮಾಡ್ದ, ಏನೂ ಇಲ್ಲದ ವರ್ತಕ ಇದ್ದ. ತನ್ನಲ್ಲಿ ಪ್ರವೇಶ ಆಗಬೇಕು ಅಂತ ನಾನು ಹೋಗಿದ್ದೆ. ಹೋಗಿದ್ದ ತಕ್ಷಣ ಅವನು ಅಲ್ಲಿದ್ದಂಥ ಕೃಷ್ಣಾ ನದಿಯನ್ನು ತಲೆ ಮೇಲೆ ನೀರು ಪ್ರೋಕ್ಷಣೆ ಮಾಡ್ಕಂಡ. ನಾನು ಅವನಲ್ಲಿ ಪ್ರವೇಶ ಆಗಲಿಲ್ಲ. ಆದಾಗಿ ನೀನು ಇದೇ ಸಮಯಕ್ಕೆ ಬಂದು ನಿನ್ನಲ್ಲಿ ಪ್ರವೇಶ ಆಗಬೇಕು ಎಂಬ ಸಮಯದಲ್ಲಿ ನೀನು ನನ್ನ ಮೇಲೆ ಉಸಿರಿ ಮತ್ತು ತುಳಸಿಯನ್ನು ತಲೆ ಮೇಲೆ ಹಾಕಿ ನನ್ನ ಸದ್ಗತಿಯನ್ನು ಮಾಡಿದ್ದಪ್ಪ. ನಾನು ಇನ್ನು ಸದ್ಗತಿಯನ್ನು ನೋಡಿ ನಾನು ಉತ್ತಮ ಲೋಕಕ್ಕೂ ಹೋಗ್ತಾ ಇದ್ದೀನಿ, ಈ ಪುಣ್ಯ ಎಲ್ಲ ನಿಂಗೆ ಬರ್ತದೆ ಅಂತ ಹೇಳಿದ ಕಾಲಕ್ಕೆ ಅವಾಗ ಆ ಬ್ರಾಹ್ಮಣ ಕೇಳುತ್ತಾನೆ, ಮತ್ತು ನನ್ನ ಪುಣ್ಯ ನೀನು ತೊಗೊಂಡ ಮೇಲೆ ನಂಗೇನು ಅಂತ ಕೇಳಿದ ಕಾಲಕ್ಕೆ ಅವಾಗ ಅದು ಹೇಳುತ್ತದೆ, ಅಪ್ಪ ನಿನ್ನ ಪುಣ್ಯ ಅರ್ಧನೇ ನಂಗೆ ಕೊಟ್ಟಿದ್ದಿ, ಇನ್ನು ಆ ಪುಣ್ಯ ಸಾಧನೆ ಇನ್ನು ಅದೇ ನಿಂಗೆ, ನೀನು ಕೂಡ ಉತ್ತಮ ಲೋಕವನ್ನು ಹೊಂದುತ್ತಿದ್ದಿ ಅಂತ ಹೇಳಿ ಅದು ಮಾಯವಾಗಿ ಹೋಗುತ್ತದೆ. ಪುನಃ ಆ ಬ್ರಾಹ್ಮಣ ಮತ್ತೆ ಯಥಾವಿಧವಾಗಿ ತನ್ನ ಕಾರ್ಯವೆಲ್ಲ ಮಾಡ್ಕೊಂಡು ಚಾತುರ್ಮಾಸ ವ್ರತವೆಲ್ಲ ಮಾಡಿ ಪುನಃ ಧಾತ್ರಿ ಪೂಜೆಯನ್ನು ಮಾಡಿ ಧಾತ್ರಿ ಹವನ ಮಾಡಿ ತಾನು ಕೂಡ ಮುಕ್ತಿಯನ್ನು ಹೊಂದುತ್ತಾನೆ. ಯಾರು ಈ ಧಾತ್ರಿಯನ್ನು ಪೂಜೆಯನ್ನು ಮಾಡುತ್ತಾರೋ, ಯಾರು ಈ ಪೂಜೆಯನ್ನು ಇದು ಮಾಡುತ್ತಾರೋ ಅವರಿಗೆ ಒಳ್ಳೆ ಗತಿಯನ್ನು ಹೊಂದಿ ಅಂತ್ಯದಲ್ಲಿ ಮೋಕ್ಷವನ್ನು ಹೊಂದುತ್ತಾರೆ ಅಂತವನ್ನು ಕಥೆಯನ್ನು ಹೇಳ್ತಾ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
ಧಾತ್ರಿ ಹವನದ ವಿಶೇಷತೆ ನಿಮಗೆ ತಿಳಿಯಿತು ಅಂದ್ಕೊಳ್ತೀನಿ. ಇದೇ ರೀತಿಯಾದಂತಹ ಇಲ್ಲಿ ರಾಘವೇಂದ್ರ ಮಠ ಜೋಗೇಶ್ವರಿಯಲ್ಲಿ ತುಂಬ ವಿಶೇಷವಾಗಿ ಪೂಜೆಗಳು ನಡೀತಾನೆ ಇರುತ್ತೆ. ಅದೇ ರೀತಿ ಒಮ್ಮೆ ಇಲ್ಲಿಗೆ ಭೇಟಿ ಕೊಡಿ, ಇಲ್ಲಿನ ವಿಶೇಷತೆ ಬಗ್ಗೆ ಇಲ್ಲಿನ ಸಂಪೂರ್ಣ ವಿವರಣೆ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತೇನೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿಯಾದಂಥ ನ್ಯೂಸ್ ನಿಮಗೆ ಸಿಗ್ತಾನೆ ಇರುತ್ತೆ. Thank you.